ಕರೋಕೆ ಟ್ಯಾಕ್ ಹಲವು ಪ್ರತಿಭಾನ್ವಿತ ಕಲಾವಿದರಿಗೆ ವೇದಿಕೆಯಾಗಿದೆ. ತಿಪ್ಪೇರುದ್ರಸ್ವಾಮಿ. ಗಂಗಾವತಿ ಯುವ ಜಾಗೃತಿ ಸಂಸ್ಥೆಯಿಂದ ಜಿಲ್ಲಾ ಮಟ್ಟದ ಕರೋಕೆ ಹಾಡಿನ ಸ್ಪರ್ಧೆಗೆ ಚಾಲನೆ. ಕರೋಕೆ ಹಾಡುಗಳ ಟ್ಯಾಕ್ ಜಿಲ್ಲೆಯ ಹಲವು ಪ್ರತಿಭಾನ್ವಿತ ಕಲಾವಿದರಿಗೆ ವೇದಿಕೆಯಾಗಿದ್ದು, ಈ ಮೂಲಕ ಸಾಧನೆಗೆ ಪ್ರೋತ್ಸಾಹ ದೊರಕುತ್ತಿದೆ ಎಂದು ಬಿಜೆಪಿ ರೈತ ಮುಖಂಡ ಬಿಎಚ್ಎಂ ತಿಪ್ಪೇರುದ್ರಸ್ವಾಮಿ ವಕೀಲರು ಹೇಳಿದರು. ಅವರು ನಗರದ ಆರ್ಎಸ್ ಸಿಂಗಿಂಗ್ ಕರೋಕೆ ಸ್ಟುಡಿಯೋದಲ್ಲಿ ಯುವ ಜಾಗೃತಿ ಪತ್ರಿಕೆ ಯುವ ಜಾಗೃತಿ ಕನ್ನಡ ಕೋಗಿಲೆ ಕರೋಕೆ ಹಾಡಿನ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದರು. ಹಾಡುಗಾರಿಕೆ ಒಂದು ತಪಸ್ಸಾಗಿದ್ದು, ಸತತ ಸಾಧನೆ ಮೂಲಕ ಹಾಡುವುದು ಸಿದ್ಧಿಸುತ್ತದೆ. ಕರೋಕೆ ಟ್ಯಾಕ್ ಬಂದ ನಂತರ ಪ್ರತಿ ಗ್ರಾಮ ನಗರಗಳಲ್ಲಿ ಸ್ಟುಡಿಯೋ ಆರಂಭಿಸಿ ಟ್ಯಾಕ್ ಮೂಲಕ ಹಾಡುವುದನ್ನ ಕಲಿಸಲಾಗುತ್ತಿದೆ. ಕರೋಕೆ ಕಲಿತ ನಂತರ ಕಲಾವಿದರು ಇನ್ನು ಹೆಚ್ಚಿನ ಸಂಗೀತ ಅಭ್ಯಾಸ ಮಾಡಿ ಸಂಗೀತ ಕಚೇರಿ ನೀಡುವಷ್ಟು ಸಾಧನೆ ಮಾಡಿದರೆ ರಾಜ್ಯ ಸರ್ಕಾರದ ವಿವಿಧ ಉತ್ಸವಗಳಲ್ಲಿ ಅವಕಾಶ ದೊರಕುತ್ತದೆ. ಕರೋಕೆ ಟ್ಯಾಕ್ ಅನ್ನು ಬಳಸುವ ಮೂಲಕ ಸಾಧನೆ ಮಾಡುವಂತೆ ಕರೆ ನೀಡಿದರು. ಸಹಕಾರಿ ಸೌಹಾರ್ದ ಒಕ್ಕೂಟದ ರಾಜ್ಯ ನಿರ್ದೇಶಕ ಜಿ ಶ್ರೀಧರ್, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ, ಕನ್ನಡ ಪರ ಸಂಘಟನೆಯ ವಿರೂಪಾಕ್ಷಗೌಡ, ಅರ್ಜುನ್ ನಾಯಕ, ಆನಂದಗೌಡ, ಮಹಂತಗೌಡ, ಶಂಕರ ಬಾಳಿಕಾಯಿ, ರಮೇಶ್ ಪಾಟೀಲ್, ಉಮೇಶ್ ವಿಶ್ವನಾಥ್, ಅಲ್ಲಾಭಕ್ಷಿ, ದಾನನಗೌಡ, ಪ್ರೊಫೆಸರ್ ಪಾಟೀಲ, ಮಾಲೀಕರಾದ ಶಂಭುನಾಥ ದೊಡ್ಡಮನಿ, ಪತ್ರಕರ್ತರಾದ ಶರಣಯ್ಯ ಡಿ ಕರಡಿಮಠ, ಉದಯ್ ಕುಮಾರ್ ಹಿರೇಮಠ ಸೇರಿ ಅನೇಕರು ಉಪಸ್ಥಿತರಿದ್ದರು.